ಉರಗ ತಜ್ಞರಲ್ಲಿ ನಾನೊಂದು ಹೀಗೆ ಒಂದು ಸರಿ ಕೇಳಿದಾಗ ಅವರು ಹೇಳಿದರು ಮ್ಯಾಕ್ಸಿಮಮ್ ಟೆನ್ ಮಿನಿಟ್ಸ್, ಹೌದು ಮ್ಯಾಕ್ಸಿಮಮ್ ಹತ್ತು ನಿಮಿಷ ಬದುಕಬಹುದು ಅಂತ ಹೇಳಿದ್ದಾರೆ. ಯಾಕಂದರೆ ಇಂಡಿಯಾದಲ್ಲಿ ಅದಕ್ಕೆ ಆ್ಯಂಟಿವೆನಮ್ ಇಲ್ಲ. ಪ್ರಫುಲ್ ದಾಸ್ ಭಟ್ ಅಂತೇಳಿ ಕಳಸದ ಉರಗ ಮಿತ್ರರೊಬ್ಬರು ಇದ್ದರು. ಅವರಿಗೆ ಒಂದು ನಾಲ್ಕು ವರ್ಷ ಮೊದಲೇನೋ ಸ್ನೇಕ್ ಬೈಟ್ ಆಯಿತು. ಆವಾಗ ನನಗೆ ಮಿ ಬೇರೆ ಮಿತ್ರರೊಬ್ಬರು ಕಾಲ್ ಮಾಡಿದರು, ಆರು ನಿಮಿಷನೇನ ಆರು ನಿಮಿಷದಲ್ಲಿ ಡೆತ್ ಆಗಿದೆ ಅಂತ ಹೇಳಿದರು. ನನ್ನ ಪ್ರಕಾರ ಒಂದು ಅಂದಾಜು ಒಂದು ಹನ್ನೊಂದು ಸಾವಿರವರೆಗೆ ಹಾವುಗಳನ್ನು ಇಷ್ಟವರೆಗೆ ಹಿಡಿದೇನೆ. ಇನ್ನೂರ ಎಂಬತ್ತ ಏಳು ಕಾಳಿಂಗ ಸರ್ಪಗಳನ್ನು ಹಿಡಿದೇನೆ ಇಷ್ಟವರೆಗೆ. ನಾನು ಉರಗ ತಜ್ಞರಲ್ಲಿ ನಾನೊಂದು ಹೀಗೆ ಒಂದು ಸರಿ ಕೇಳಿದಾಗ ಅವರು ಹೇಳಿದರು ಮ್ಯಾಕ್ಸಿಮಮ್ ಟೆನ್ ಮಿನಿಟ್ಸ್, ಹೌದು ಮ್ಯಾಕ್ಸಿಮಮ್ ಹತ್ತು ನಿಮಿಷ ಬದುಕಬಹುದು ಅಂತ ಹೇಳಿದ್ದಾರೆ.
ಮ್ಯಾಕ್ಸಿಮಮ್.
ಯಾಕಂದರೆ ಇಂಡಿಯಾದಲ್ಲಿ ಅದಕ್ಕೆ ಆ್ಯಂಟಿವೆನಮ್ ಇಲ್ಲ. ಮ್ಯಾಕ್ಸಿಮಮ್ ಹತ್ತು ನಿಮಿಷ ಬದುಕ್ಬೋದು ಒಬ್ಬ ಮನುಷ್ಯ, ಅಂದರೆ ಅಷ್ಟು ಸ್ವಲ್ಪ ಇದ್ರಿದ್ದಿದ್ರೆ ಅಂತೇಳಿ.
ಈಗ ರೀಸೆಂಟಾಗಿ ನಿಮ್ಮ ಫ್ರೆಂಡು ಅಥವಾ ನಿಮ್ಮ ಸರ್ಕಲಲ್ಲಿ ಗೊತ್ತಿರುವಂಥವ್ರು ಯಾರಾದ್ರು ಇನ್ಸಿಡೆಂಟ್ ಆಗಿ
ಹೌದು, ನನಗೆ ಅಂದರೆ ಫೋನ್ ಪರಿಚಯ ಇಲ್ಲ, ನೋಡಿ ಮಾತಾಡಿ ಪರಿಚಯ ಇಲ್ಲ. ಬಟ್ ಪ್ರಫುಲ್ ದಾಸ್ ಭಟ್ ಅಂತೇಳಿ ಕಳಸದ ಉರಗ ಮಿತ್ರರೊಬ್ಬರು ಇದ್ದರು. ಅವರಿಗೆ ಒಂದು ನಾಲ್ಕು ವರ್ಷ ಮೊದಲೇನೋ ಸ್ನೇಕ್ ಬೈಟ್ ಆಯಿತು. ಆವಾಗ ನನಗೆ ಮಿ ಬೇರೆ ಮಿತ್ರರೊಬ್ಬರು ಕಾಲ್ ಮಾಡಿದರು, ಆರು ನಿಮಿಷನೇನ ಆರು ನಿಮಿಷದಲ್ಲಿ ಡೆತ್ ಆಗಿದೆ ಅಂತ ಹೇಳಿದರು.
ಬೇರೆ ಏನು ಮೆಡಿಸನ್ ಇಲ್ವಾ ಆ್ಯಕ್ಚುಲಿ?
ಇಂಡಿಯಾದಲ್ಲಿ ಅದಕ್ಕೆ ಆ್ಯಂಟಿವೆನಮ್ ಇಲ್ಲ.
ಸರಿ,
ಎಲ್ಲ ಹಾವುಗಳು ಸಾಧಾರಣ ಅಂದರೆ ನನ್ನ ರೆಕಾರ್ಡ್ ಇತ್ತು, ಪ್ರತಿ ಒಂದು ಹಾವಿದ ರೆಕಾರ್ಡ್ ಇತ್ತು. ಅದು ಏನೋ ಮಳೆಗೆ ಒಂದು ಸರಿ ನನ್ನ ಪುಸ್ತಕದ ಇದೇ ಇದಾಗಿ ಹೋಯಿತು, ಏನು ನೀರು ಬಿದ್ದು ಇದಾಗಿ ಹೋಯಿತು. ಸೊ ನನ್ನ ಪ್ರಕಾರ ಒಂದು ಅಂದಾಜು ಒಂದು ಹನ್ನೊಂದು ಸಾವಿರವರೆಗೆ ಹಾವುಗಳನ್ನು ಇಷ್ಟವರೆಗೆ ಹಿಡಿದೇನೆ. ಇನ್ನೂರ ಎಂಬತ್ತ ಏಳು ಕಾಳಿಂಗ ಸರ್ಪಗಳನ್ನು ಹಿಡಿದೇನೆ ಇಷ್ಟವರೆಗೆ.
ಆಲ್ಮೋಸ್ಟ್ ನಾನು ಲಾಸ್ಟ್ ಟೈಮ್ ನಿಮ್ಗೆ ಕೇಳಿದಾಗ ಇನ್ನೂರ ಎಂಬತ್ತೇಳು ಆಗಿತ್ತು. ಈಗ ರೀಸೆಂಟಾಗಿ ಈಗ ತುಂಬ ಹಿಡ್ದಿದೆ ಅನ್ಸುತ್ತೆ ಈಗ.
ಇಲ್ಲ, ಈಗ ನೀವು ಕೇಳಿದ್ದದು ಏನು ನಿನ್ನೆ ಮೊನ್ನೆನೇ ಕೇಳಿರಬೇಕು. ಮೊನ್ನೆ ಇನ್ನೂರ ಎಪ್ಪತ್ತೇಳು ಏನೋ ಹೇಳಿದ್ದೆ ನಿಮಗೆ.
ಇಲ್ಲ, ಇನ್ನೂರ ಎಪ್ಪತ್ತು.
ನಾನು ಮೈಸೂರಿಗೆ ಬಂದಾಗ ಇನ್ನೂರ ಎಪ್ಪತ್ತೇಳು ಏನೋ ಹೇಳಿದ್ದೆ, ಈಗ ಇನ್ನೂರ ಎಂಬತ್ತ ಏಳಕ್ಕಾಗಿದೆ ಈಗ.
ಹಾಂ, ಹೌದು. ಈಗ ಒಟ್ಟು ಹತ್ತು.
ಹೌದು ಹೌದು.